ನಮಸ್ಕಾರ. ಜೀವಕ್ರಿಯೆಗಳ ಬಗ್ಗೆ ತಿಳಿಯುವ ನಮ್ಮ ಈ ಸರಣಿಗೆ ಸ್ವಾಗತ. ಇವತ್ತು ನಾವು ದಿನವೂ ಸಾವಿರಾರು ಬಾರಿ ಮಾಡುವ, ಆದರೆ ಅಷ್ಟಾಗಿ ಗಮನಿಸದ ಒಂದು ಅದ್ಭುತದ ಬಗ್ಗೆ ಮಾತಾಡೋಣ. ಅದೇ ಉಸಿರಾಟ. ಕೇವಲ ಗಾಳಿಯನ್ನ ಒಳಗೆಳೆದುಕೊಳ್ಳುವುದಷ್ಟೇ ಅಲ್ಲ, ಆ ಗಾಳಿ ನಮ್ಮ ದೇಹದ ಕೋಟಿ ಕೋಟಿ ಜೀವಕೋಶಗಳಿಗೆ ಶಕ್ತಿಯಾಗಿ ಹೇಗೆ ಬದಲಾಗತ್ತೆ ಅನ್ನೋ ಈ ಇಂಟರೆಸ್ಟಿಂಗ್ ಪಯಣವನ್ನ ಒಟ್ಟಿಗೆ ನೋಡೋಣ ಬನ್ನಿ.
ಸರಿ, ಇದು ನಮ್ಮ ಯೋಚನೆ ಮಾಡಿ. ನಾವು ಒಳಗೆ ತಗೊಳ್ಳೋ ಗಾಳಿಗೂ ಹೊರಗೆ ಬಿಡೋ ಗಾಳಿಗೂ ಏನಾದ್ರೂ ವ್ಯತ್ಯಾಸ ಇದೆಯಾ? ಖಂಡಿತ ಇದೆ. ಆದ್ರೆ ಆ ವ್ಯತ್ಯಾಸ ಯಾವುದು ಮತ್ತು ಅದು ಯಾಕೆ ಉಂಟಾಗುತ್ತೆ? ಈ ಪ್ರಶ್ನೆ ಇದೆಯಲ್ಲ, ಇದೇ ನಮ್ಮ ಇವತ್ತಿನ ಚರ್ಚೆಯ ಅಡಿಪಾಯ.
ಓಕೆ, ಇದನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಇಲ್ಲೊಂದು ಸಿಂಪಲ್ ಪ್ರಯೋಗ ಇದೆ ನೋಡಿ. ಒಂದು ಸಿರಿಂಜಿನಲ್ಲಿ ವಾತಾವರಣದ ಸಾಮಾನ್ಯ ಗಾಳಿಯನ್ನ ತೆಗೆದುಕೊಂಡು ಅದನ್ನ ಸುಣ್ಣದ ತಿಳಿನೀರಿನಲ್ಲಿ ಪಾಸ್ ಮಾಡಿದ್ರೆ ಆ ನೀರು ಹಾಲಿನ ಬಣ್ಣಕ್ಕೆ ತಿರ್ಗೋಕೆ ಸ್ವಲ್ಪ ಸಮಯ ತಗೊಳುತ್ತೆ. ಆದ್ರೆ ಅದೇ ಸುಣ್ಣದ ತಿಳಿನೀರಿಗೆ ನಾವು ನೇರವಾಗಿ ಉಸಿರನ್ನ ಊದಿದ್ರೆ ಅದು ತಕ್ಷಣವೇ ಫಾಸ್ಟಾಗಿ ಹಾಲಿನ ಬಣ್ಣಕ್ಕೆ ತಿರುಗುತ್ತೆ. ಇದರಿಂದ ಏನ್ ಗೊತ್ತಾಗುತ್ತೆ? ನಮ್ಮ ಉಸಿರಿನಲ್ಲಿ ಹೊರಗಿನ ಗಾಳಿಗಿಂತ ಹೆಚ್ಚು ಕಾರ್ಬನ್ ಡೈಆಕ್ಸೈಡ್ ಇದೆ ಅಂತ.
ನಮ್ಮ ಇವತ್ತಿನ ಪಯಣದಲ್ಲಿ ನಾವು ಮೊದಲು ಉಸಿರಾಟ ಅಂದ್ರೆ ಏನು, ಯಾಕೆ ಅಂತ ಶುರುಮಾಡಿ, ಬೇರೆ ಬೇರೆ ಜೀವಿಗಳಲ್ಲಿ ಅನಿಲ ವಿನಿಮಯ ಹೇಗೆ ನಡೆಯುತ್ತೆ ಅಂತ ನೋಡಿ, ಆಮೇಲೆ ಮಾನವನ ಅದ್ಭುತ ಶ್ವಾಸಕಾಂಗ ವ್ಯೂಹದ ಬಗ್ಗೆ ತಿಳಿದುಕೊಂಡು, ಕೊನೆಗೆ ಜೀವಕೋಶದೊಳಗೆ ಶಕ್ತಿ ಹೇಗೆ ಬಿಡುಗಡೆಯಾಗುತ್ತೆ ಮತ್ತು ಆ ಶಕ್ತಿಯ ರೂಪವಾದ ಎಟಿಪಿಯ ಬಗ್ಗೆ ಮಾತಾಡೋಣ. ಹಾಗಿದ್ರೆ ಶುರು ಮಾಡೋಣ ಅಲ್ವಾ?
ಮೊದಲನೇದಾಗಿ ಉಸಿರಾಟ ಅಂದ್ರೆ ಏನು? ಇದು ಬರೀ ಉಸಿರನ್ನ ಒಳಗೆ ತಗೊಂಡು ಹೊರಗೆ ಬಿಡೋದು ಅಷ್ಟೇ ಅಲ್ಲ. ಇದು ಪ್ರತಿಯೊಂದು ಜೀವಿ ತಾನು ತಿಂದ ಆಹಾರವನ್ನ, ಅಂದ್ರೆ ಗ್ಲೂಕೋಸ್ನ ಶಕ್ತಿಯಾಗಿ ಪರಿವರ್ತಿಸೋ ಒಂದು ಜೀವರಾಸಾಯನಿಕ ಪ್ರಕ್ರಿಯೆ. ನಮ್ಮ ದೇಹದ ಪ್ರತಿಯೊಂದು ಕೆಲಸಕ್ಕೂ ಬೇಕಾದ ಎನರ್ಜಿ ಸಿಗೋದೇ ಈ ಪ್ರಕ್ರಿಯೆಯಿಂದ. ಸರಿ, ಎಲ್ಲ ಜೀವಿಗಳಿಗೂ ಉಸಿರಾಟ ಬೇಕೇ ಬೇಕು. ಆದ್ರೆ ಎಲ್ಲವೂ ಒಂದೇ ರೀತಿ ಉಸಿರಾಡ್ತಾವಾ? ಖಂಡಿತ ಇಲ್ಲ. ಅವು ವಾಸಿಸುವ ಪರಿಸರಕ್ಕೆ ತಕ್ಕ ಹಾಗೆಯೇ ಅನಿಲ ವಿನಿಮಯ ಮಾಡಿಕೊಳ್ಳೋ ರೀತಿ ಕೂಡ ಬದಲಾಗುತ್ತೆ. ಇದು ಪ್ರಕೃತಿಯ ಒಂದು ಅದ್ಭುತ ಹೊಂದಾಣಿಕೆ. ಈಗ ಈ ಹೋಲಿಕೆಯನ್ನೊಮ್ಮೆ ನೋಡಿ. ನೀರಿನಲ್ಲಿ ಕರಗಿರೋ ಆಮ್ಲಜನಕದ ಪ್ರಮಾಣ ನಾವು ಉಸಿರಾಡೋ ವಾತಾವರಣದ ಗಾಳಿಯಲ್ಲಿರೋ ಆಮ್ಲಜನಕಕ್ಕಿಂತ ತುಂಬಾನೇ ಕಡಿಮೆ. ಅದಕ್ಕೆ ಮೀನಿನಂತಹ ಜಲಚರಗಳು ಬದುಕಲು ತಮ್ಮ ಕಿವಿರುಗಳ ಮೂಲಕ ನೀರನ್ನ ನಿರಂತರವಾಗಿ ವೇಗವಾಗಿ ಹಾಯಿಸಿ ಆಮ್ಲಜನಕವನ್ನ ಹೀರಿಕೊಳ್ಬೇಕು. ಅದಕ್ಕೆ ಅವುಗಳ ಉಸಿರಾಟದ ವೇಗ ಜಾಸ್ತಿ ಇರುತ್ತೆ. ಆದ್ರೆ ನೆಲದ ಮೇಲೆ ವಾಸಿಸೋ ನಮ್ಗೆ ಆಮ್ಲಜನಕ ಯಥೇಚ್ಛವಾಗಿ ಸಿಗೋದ್ರಿಂದ ನಮ್ಮ ಉಸಿರಾಟದ ದರ ತುಂಬಾನೇ ನಿಧಾನ. ಇನ್ನು ಸಸ್ಯಗಳ ವಿಷಯಕ್ಕೆ ಬಂದ್ರೆ ಅವುಗಳ ಕಥೆಯೇ ಬೇರೆ. ಅವು ಪತ್ರರಂಧ್ರ ಅನ್ನೋ ಸಣ್ಣ ರಂಧ್ರಗಳ ಮೂಲಕ ಗ್ಯಾಸ್ ಎಕ್ಸ್ಚೇಂಜ್ ಮಾಡ್ತವೆ. ಇಲ್ಲಿ ಒಂದು ವಿಶೇಷ ಇದೆ. ಹಗಲಿನಲ್ಲಿ ಸೂರ್ಯನ ಬೆಳಕು ಇದ್ದಾಗ ಉಸಿರಾಟದಲ್ಲಿ ಬಿಡುಗಡೆಯಾದ ಕಾರ್ಬನ್ ಡೈಆಕ್ಸೈಡ್ನು ದ್ಯುತಿಸಂಶ್ಲೇಷಣೆಗೆ ಬಳಸ್ಕೊಂಡು ಆಮ್ಲಜನಕವನ್ನ ಹೊರಗೆ ಬಿಡ್ತವೆ. ಆದ್ರೆ ರಾತ್ರಿ ಸೂರ್ಯನ ಬೆಳಕು ಇಲ್ದಿದ್ದಾಗ ದ್ಯುತಿಸಂಶ್ಲೇಷಣೆ ನಿಲ್ಲುತ್ತೆ. ಆಗ ಅವು ಕೂಡ ನಮ್ಮ ಹಾಗೆ ಕಾರ್ಬನ್ ಡೈಆಕ್ಸೈಡ್ನೇ ಹೊರಹಾಕ್ತವೆ.
ಸರಿ, ಈಗ ನಮ್ಮ ದೇಹದ ಕಡೆಗೆ ಗಮನ ಹರಿಸೋಣ. ನಾವು ತೆಗೆದುಕೊಳ್ಳೋ ಒಂದೇ ಒಂದು ಉಸಿರು ನಮ್ಮ ದೇಹದೊಳಗೆ ಒಂದು ದೊಡ್ಡ ಪಯಣವನ್ನೇ ಮಾಡುತ್ತೆ. ಗಾಳಿಯನ್ನ ನಮ್ಮ ಶ್ವಾಸಕೋಶದ ಅತೀ ಸೂಕ್ಷ್ಮ ಭಾಗದವರೆಗೂ ಕೊಂಡೊಯ್ಯಲು ನಮ್ಮ ದೇಹದಲ್ಲಿ ಒಂದು ಅದ್ಭುತವಾದ ವ್ಯವಸ್ಥೆಯೇ ಇದೆ.
ಈ ಪಯಣ ಶುರುವಾಗೋದು ನಮ್ಮ ಮೂಗಿನ ಹೊಳ್ಳೆಗಳಿಂದ. ಇಲ್ಲಿರೋ ಸಣ್ಣ ಕೂದ್ಲುಗಳು ಮತ್ತೆ ಲೋಳೆ ಗಾಳಿಯಲ್ಲಿರೋ ಧೂಳು, ಕಸ ಕಡ್ಡಿಗಳನ್ನ ಒಂದು ಫಿಲ್ಟರ್ ತರಹ ತಡೆದು ಶುದ್ಧವಾದ ಗಾಳಿಯನ್ನ ಮಾತ್ರ ಒಳಗೆ ಹೋಗೋಕ್ ಬಿಡ್ತವೆ.
ಆನಂತರ ಈ ಶುದ್ಧವಾದ ಗಾಳಿ ಗಂಟಲಿನ ಮೂಲಕ ಶ್ವಾಸನಾಳ ಅಂದ್ರೆ ಟ್ರ್ಯಾಕಿಯಾಗೆ ಹೋಗುತ್ತೆ. ಈ ಶ್ವಾಸನಾಳ ಇದೆಯಲ್ಲ, ಇದು ಸುಮ್ನೆ ಕುಸಿದ್ ಹೋಗ್ಬಾರ್ದು ಅಂತ ಅದಕ್ಕೆ ಮೃದ್ವಸ್ಥಿನ ಉಂಗುರಗಳ ಅಂದ್ರೆ ಕಾರ್ಟಿಲೇಜ್ ರಿಂಗ್ಸ್ನ ಸಪೋರ್ಟ್ ಇರುತ್ತೆ. ಇದು ಗಾಳಿ ಸರಾಗವಾಗಿ ಓಡಾಡೋಕೆ ಸಹಾಯ ಮಾಡುತ್ತೆ.
ಈ ಶ್ವಾಸನಾಳ ಮುಂದೆ ಸಣ್ಣ ಸಣ್ಣ ಕೊಳವೆಗಳಾಗಿ ಕವಲೊಡೆದು ಕೊನೆಗೆ ಲಕ್ಷಾಂತರ ಪುಟ್ಟ ಬಲೂನ್ಗಳ ತರಹದ ಗಾಳಿಗೂಡುಗಳಲ್ಲಿ ಅಂದ್ರೆ ಅಲ್ವಿಯೋಲಿಗಳಲ್ಲಿ ಕೊನೆಗೊಳ್ಳುತ್ತೆ. ನಿಜವಾದ ಗ್ಯಾಸ್ ಎಕ್ಸ್ಚೇಂಜ್ ಅಂದ್ರೆ ಆಮ್ಲಜನಕ ರಕ್ತ ಸೇರೋದು, ಕಾರ್ಬನ್ ಡೈಆಕ್ಸೈಡ್ ರಕ್ತದಿಂದ ಹೊರಬರೋದು ನಡೆಯೋದೇ ಇಲ್ಲಿ.
ಆಯ್ತು, ಆಮ್ಲಜನಕ ಈಗ ಗಾಳಿಗೂಡುಗಳನ್ನ ತಲುಪಿತು. ಆದ್ರೆ ಅಲ್ಲಿಂದ ದೇಹದ ಪ್ರತಿಯೊಂದು ಮೂಲೆಗೂ, ಪ್ರತಿಯೊಂದು ಜೀವಕೋಶಕ್ಕೂ ಅದು ಹೇಗೆ ತಲುಪುತ್ತೆ? ಅಲ್ಲೇ ನೋಡಿ, ನಮ್ಮ ರಕ್ತದಲ್ಲಿರೋ ಹೀರೋ ಹಿಮೋಗ್ಲೋಬಿನ್ನ ಎಂಟ್ರಿ ಆಗೋದು. ಇದು ಕೆಂಪು ರಕ್ತಕಣಗಳಲ್ಲಿರೋ ಒಂದು ಪ್ರೋಟೀನ್. ಇದಕ್ಕೆ ಆಮ್ಲಜನಕದ ಮೇಲೆ ಎಂಥ ಪ್ರೀತಿ ಅಂದ್ರೆ ಶ್ವಾಸಕೋಶದಲ್ಲಿ ಅದನ್ನ ಗಟ್ಟಿಯಾಗಿ ಹಿಡ್ಕೊಂಡು ದೇಹದ ಎಲ್ಲ ಕಡೆ ಒಂದು ಪರ್ಫೆಕ್ಟ್ ಡೆಲಿವರಿ ಬಾಯ್ ತರ ತಲುಪಿಸುತ್ತೆ.
ನಾವು ಇಷ್ಟೊತ್ತು ನೋಡಿದ್ದು ಉಸಿರಾಟದ ದೊಡ್ಡ ಚಿತ್ರ. ಈಗ ನಾವು ಝೂಮ್ ಇನ್ ಮಾಡಿ ಜೀವಕೋಶದ ಒಳಗೆ ಅಂದ್ರೆ ಮೈಕ್ರೋಸ್ಕೋಪಿಕ್ ಲೆವೆಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ. ನಾವು ತಿಂದ ಆಹಾರದಲ್ಲಿ ಅಡಗಿರೋ ಶಕ್ತಿಯನ್ನ ಅನ್ಲಾಕ್ ಮಾಡೋ ಅಸ್ಸಲಿ ಪ್ರಕ್ರಿಯೆ ನಡೆಯೋದೇ ಇಲ್ಲಿ. ಆಹಾರದಲ್ಲಿರೋ ಗ್ಲೂಕೋಸ್ ಅಂದ್ರೆ ಆರು ಕಾರ್ಬನ್ ಇರೋ ಒಂದು ಅಣು, ಅದರಿಂದ ಶಕ್ತಿ ಹೇಗೆ ಉತ್ಪತ್ತಿಯಾಗುತ್ತೆ? ಈ ಪ್ರಕ್ರಿಯೆ ಒಂದೇ ಸ್ಟೆಪ್ನಲ್ಲಿ ನಡೆಯೋದಿಲ್ಲ, ಇದು ಹಲವು ಹಂತಗಳ ಒಂದು ಸರಣಿ ಕ್ರಿಯೆ. ಈ ಟೇಬಲ್ ನೋಡಿ, ಗ್ಲೂಕೋಸ್ ವಿಭಜನೆಯ ಮೂರು ದಾರಿಗಳು ಇಲ್ಲಿ ಸ್ಪಷ್ಟವಾಗಿವೆ. ಮೊದಲ ಹಂತದಲ್ಲಿ ಎಲ್ಲಾ ಜೀವಿಗಳ ಕೋಶದ್ರವ್ಯದಲ್ಲಿ ಗ್ಲೂಕೋಸ್ ಪೈರುವೇಟ್ ಆಗಿ ಒಡೆಯುತ್ತೆ. ಆಮೇಲೆ ಆಮ್ಲಜನಕ ಇದ್ರೆ ಮೈಟೊಕಾಂಡ್ರಿಯಾದಲ್ಲಿ ವಾಯುವಿಕ ಉಸಿರಾಟ ನಡೆದು ಹೆಚ್ಚು ಶಕ್ತಿ, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಬಿಡುಗಡೆಯಾಗುತ್ತೆ. ಒಂದು ವೇಳೆ ಆಮ್ಲಜನಕ ಇಲ್ಲದಿದ್ರೆ ಈಸ್ಟಿನಂತಹ ಜೀವಿಗಳಲ್ಲಿ ಅವಾಯುವಿಕ ಉಸಿರಾಟ ನಡೆದು ಎಥನಾಲ್ ಉತ್ಪತ್ತಿಯಾಗುತ್ತೆ. ಅದೇ ನಮ್ಮ ಸ್ನಾಯುಗಳಲ್ಲಿ ಆಮ್ಲಜನಕದ ಕೊರತೆಯಾದಾಗ ಲ್ಯಾಕ್ಟಿಕ್ ಆಮ್ಲ ಉತ್ಪತ್ತಿಯಾಗುತ್ತೆ.
ನಾವು ತುಂಬಾ ಜೋರಾಗಿ ಓಡ್ದಾಗ ಅಥವಾ ಇದ್ದಕ್ಕಿದ್ದಂತೆ ವ್ಯಾಯಾಮ ಮಾಡ್ದಾಗ ಕೆಲವೊಮ್ಮೆ ಮಸಲ್ ಕ್ಯಾಚ್ ಆಗುತ್ತಲ್ಲ, ಸ್ನಾಯು ಸೆಳೆತ ಬರುತ್ತಲ್ಲ, ಯಾಕೆ ಗೊತ್ತಾ? ಅದಕ್ಕೆ ಕಾರಣವೇ ಇದು. ಆ ಸಮಯದಲ್ಲಿ ನಮ್ಮ ಸ್ನಾಯುಗಳಿಗೆ ಸಾಕಷ್ಟು ಆಮ್ಲಜನಕ ಸಿಗೋದಿಲ್ಲ. ಆಗ ಅಲ್ಲಿ ಲ್ಯಾಕ್ಟಿಕ್ ಆಮ್ಲ ಶೇಖರಣೆಯಾಗಿ ನಮ್ಗೆ ನೋವು ಅಥವಾ ಸೆಳೆತ ಉಂಟಾಗುತ್ತೆ.
ಇಷ್ಟೊತ್ತು ಶಕ್ತಿ ಶಕ್ತಿ ಅಂತ ಹೇಳ್ತಾ ಇದ್ವಿ ಅಲ್ವಾ? ಹಾಗಿದ್ರೆ ಈ ಶಕ್ತಿ ಜೀವಕೋಶದೊಳಗೆ ಯಾವ ರೂಪದಲ್ಲಿರುತ್ತೆ? ಅದಕ್ಕೊಂದು ಹೆಸರಿದೆ, ಅದಕ್ಕೊಂದು ರೂಪವಿದೆ. ಅದೇ ಎಟಿಪಿ, ಅಂದ್ರೆ ಎಡೆನೋಸಿನ್ ಟ್ರೈಫಾಸ್ಫೇಟ್. ಇದನ್ನ ಸೆಲ್ನ ಎನರ್ಜಿ ಕರೆನ್ಸಿ ಅಂತಾನೂ ಕರೀತಾರೆ. ಉಸಿರಾಟದಲ್ಲಿ ಬಿಡುಗಡೆಯಾದ ಶಕ್ತಿಯನ್ನ ತಕ್ಷಣವೇ ಬಳಸಿ ಜೀವಕೋಶವು ಎಡಿಪಿ ಮತ್ತು ಒಂದು ಫಾಸ್ಫೇಟ್ ಅಣುವನ್ನ ಸೇರಿಸಿ ಎಟಿಪಿಯನ್ನ ತಯಾರಿಸುತ್ತೆ. ಇದು ಮನುಷ್ಯ ಒಂದು ರೀಚಾರ್ಜ್ ಮಾಡಬಹುದಾದ ಬ್ಯಾಟರಿ ಇದ್ದಾಗೆ. ಶಕ್ತಿ ಬೇಕಾದಾಗ ಈ ಬ್ಯಾಟರಿಯನ್ನ ಬಳಸಿ ಮತ್ತೆ ಶಕ್ತಿ ಸಿಕ್ಕಾಗ ಅದನ್ನ ರೀಚಾರ್ಜ್ ಮಾಡ್ಕೊಳ್ಬಹುದು. ಈ ಪುಟ್ಟ ಎಟಿಪಿ ಅಣುವಿನಲ್ಲಿ ಎಷ್ಟು ಪವರ್ ಇದೆ ಗೊತ್ತಾ? ಅದರ ಒಂದು ಫಾಸ್ಫೇಟ್ ಬಂಧ ಮುರಿದಾಗ ಸುಮಾರು ಮೂವತ್ತು ಪಾಯಿಂಟ್ ಐದು ಕಿಲೋ ಜೂಲ್ ಬೈ ಮೋಲ್ನಷ್ಟು ಶಕ್ತಿ ಬಿಡುಗಡೆಯಾಗುತ್ತೆ. ನಮ್ಮ ದೇಹದ ಎಲ್ಲ ಚಟುವಟಿಕೆಗಳಿಗೂ ಶಕ್ತಿ ನೀಡೋದು ಇದೇ ಪ್ರಕ್ರಿಯೆ.
ಹಾಗಿದ್ರೆ ಈ ಎಟಿಪಿ ಶಕ್ತಿಯನ್ನ ಎಲ್ಲಿ ಬಳಸಲಾಗುತ್ತೆ? ನಾವು ಕಣ್ಣು ಮಿಟುಕಿಸೋದ್ರಿಂದ ಹಿಡಿದು ಮಾತಾಡೋದು, ಓಡಾಡೋದು, ಯೋಚನೆ ಮಾಡೋದು ಅಷ್ಟೇ ಅಲ್ಲ, ನಮ್ಮ ದೇಹದಲ್ಲಿ ಹೊಸ ಪ್ರೋಟೀನ್ಗಳ ತಯಾರಿಕೆ, ನರಗಳ ಮೂಲಕ ಸಂದೇಶಗಳ ರವಾನೆ, ಹೀಗೆ ಪ್ರತಿಯೊಂದು ಜೀವರಾಸಾಯನಿಕ ಕ್ರಿಯೆಗೂ ಈ ಎಟಿಪಿ ಶಕ್ತಿಯೇ ಮೂಲಾಧಾರ.
ಹಾಗಾಗಿ ನಾವು ತೆಗೆದುಕೊಳ್ಳುವ ಒಂದೇ ಒಂದು ಉಸಿರಿನಿಂದ ಶುರುವಾಗಿ ನಮ್ಮ ಪ್ರತಿಯೊಂದು ಆಲೋಚನೆಗೂ ಶಕ್ತಿ ನೀಡುವವರೆಗಿನ ಆಮ್ಲಜನಕದ ಈ ಇಡೀ ಪಯಣವೇ ಜೀವದ ಕಥೆ. ಇದು ನಿಜಕ್ಕೂ ಒಂದು ಅದ್ಭುತ, ಸಂಕೀರ್ಣ ಮತ್ತು ಅಷ್ಟೇ ಸುಂದರವಾದ ವ್ಯವಸ್ಥೆ. ಕೊನೆಯದಾಗಿ ಒಂದು ಪ್ರಶ್ನೆ. ನಾವು ತೆಗೆದುಕೊಳ್ಳುವ ಕೇವಲ ಒಂದೇ ಒಂದು ಉಸಿರು ನಮ್ಮ ದೇಹದೊಳಗಿನ ಕೋಟ್ಯಾಂತರ ಜೀವಕೋಶಗಳಿಗೆ ಚೈತನ್ಯ ನೀಡುತ್ತೆ. ಈ ಪ್ರಕ್ರಿಯೆ ಬಗ್ಗೆ ಯೋಚನೆ ಮಾಡಿದ್ರೆ ಇದಕ್ಕಿಂತ ದೊಡ್ಡ ವಿಸ್ಮಯ ಈ ಜಗತ್ತಿನಲ್ಲಿ ಇನ್ನೊಂದಿದ್ಯಾ? ಈ ಯೋಚನೆಯೊಂದಿಗೆ ಇವತ್ತಿನ ಈ ವಿಶ್ಲೇಷಣೆಯನ್ನ ಮುಗಿಸೋಣ.